ಭವಿಷ್ಯಕ್ಕಾಗಿ ಕಂಪ್ಯೂಟರ್ ನಾಲೆಜ್ ಅವಶ್ಯಕತೆ ಇದೆ.
Myself Afra Anjum. I am studying in first P U C from Arehan P U College. ನನಗೆ ಎಜುಕೇಷನ್ ಬೇಕಾಗಿ ನನಗೆ ಎಜುಕೇಷನ್ ಮತ್ತು ಕಂಪ್ಯೂಟರ್ ನಾಲೆಜ್ ಬೇಕಾಗಿರೋದ್ರಿಂದ ನಾನು ಎ ಎಮ್ ಎಸ್ ಕಂಪ್ಯೂಟರ್ಸಲ್ಲಿ ಅಡ್ಮಿಷನ್ ತಗೊಂಡು ನಾನು ಬೇಸಿಕ್ ಮ್ಯಾನೇಜ್ಮೆಂಟ್ ಆ್ಯಂಡ್ ಆಫೀಸ್ ಕೋರ್ಸನ್ನು ಕಂಟಿನ್ಯೂ ಮಾಡಿ ಟ್ಯಾಲಿಗೆ ಕಂಪ್ಲೀಟ್ ಮಾಡಿ ಟ್ಯಾಲಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಎ ಎಮ್ ಎಸ್ ಕಂಪ್ಯೂಟರ್ಸ್ ನಮ್ಮ ಮನೆಗೆ ಹತ್ತಿರ ಇರೋದರಿಂದ ನನಗೆ ತುಂಬ ಹೆಲ್ಪ್ ಆಗಿದೆ. ಹಾಗಾಗಿ ಐಶಾ ಮ್ಯಾಮ್ ಮತ್ತು ಮೌಸಿನಾ ಮ್ಯಾಮ್ದಿಂದ ನಮಗೆ ನನಗೆ ತುಂಬ ಹೆಲ್ಪ್ ಆಗಿದೆ. ಮೌಸಿನಾ ಮ್ಯಾಮ್ ನಮಗೆ ಕಂಪ್ಯೂಟರ್ ಕಲಿಸಿದ್ರು, ಐಶಾ ಮ್ಯಾಮ್ ನಮಗೆ ಹೆಲ್ಪ್ ಮಾಡಿದರು. Thank you.
ನಮಸ್ಕಾರ, ಅಸ್ಸಲಾಂ ಅಲೈಕುಂ. ಶಿರಾನಗರ ದರ್ಗಾ ಸರ್ಕಲ್ ಅಲ್ಲಿ ಕಳೆದ ಮೂರು ವರ್ಷದಿಂದ ನಾವು ಆನ್ಲೈನ್ ಸರ್ವಿಸ್ ಅನ್ನ ಕೊಡ್ತಾ ಇದ್ದೀವಿ. PAN card, voter I D, Aadhaar card, banking ವ್ಯವಸ್ಥೆ ಪ್ರತಿಯೊಂದು ಆನ್ಲೈನ್. ಈಗ ಆನ್ಲೈನ್ ವ್ಯವಸ್ಥೆ ಏನೇನ್ ಬೇಕೋ ಪ್ರತಿಯೊಂದು ಆನ್ಲೈನ್ ವ್ಯವಸ್ಥೆಯಲ್ಲಿ ನಾವಿಲ್ಲಿ ಕೆಲಸವನ್ನ ಮಾಡ್ತಾ ಬಂದಿದ್ದೀವಿ. ಅದ್ರ ಜೊತೆ ಜೊತೆಗೆ ಕಳೆದ ಒಂದು ವರ್ಷದ ಹಿಂದೆ ನನ್ನ ಮನಸ್ಸಿಗೆ ಬಂದಿದ್ದು, ಇಲ್ಲಿ ಯಾಕೆ ಸ್ಥಳೀಯವಾಗಿ ಒಂದು ಕಂಪ್ಯೂಟರ್ ಶಿಕ್ಷಣವನ್ನ ನಾನು ಯಾಕೆ ಇಲ್ಲಿ ಕೊಡ ಕೊಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಒಂದು ವರ್ಷದ ಹಿಂದೆ ಕಂಪ್ಯೂ ಎ ಎಂ ಎಸ್ ಕಂಪ್ಯೂಟರ್ಸ್ ಅನ್ನೋ ಅಂತ ಸಂಸ್ಥೆಯನ್ನ ಇಲ್ಲಿ ನಾನು ಪ್ರಾರಂಭ ಮಾಡಿದೆ. ಅಲ್ಹಮ್ದುಲಿಲ್ಲಾ ಚೆನ್ನಾಗಿ ನಡೀತಾ ಇದೆ. ಅದ್ರ ಜೊತೆ ಜೊತೆಗೆ ಇಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಮತ್ತೆ ಗೃಹಿಣಿ ಗೃಹಿಣಿಯರು ಇಲ್ಲಿ ಬಂದು ಕಂಪ್ಯೂಟರ್ ಶಿಕ್ಷಣವನ್ನ ಪಡೀತಾ ಇದ್ದಾರೆ. ಹೇಗೆ ಅಂದ್ರೆ, ಈಗ ಕಳೆದ ಇಪ್ಪತ್ತು ವರ್ಷಕ್ಕೆ ನಾವು ಕಂಪೇರ್ ಮಾಡಿದ್ರೆ S S L C, P U C ನಾವು ಓದಿದ್ರು ಸಮೇತ ಒಂದು ಬ್ಯಾಂಕ್ ಅಲ್ಲಿ ಹೋಗಿ ಒಂದು ಅಪ್ಲಿಕೇಶನ್ ಫಿಲ್ ಮಾಡೋದೇ ಆಗ್ಲಿ, ಅಥವಾ ಒಂದು ಸರ್ಕಾರಿ ಕಚೇರಿಯಲ್ಲಿ ಹೋಗಿ ಒಂದು ಅಪ್ಲಿಕೇಶನ್ ಫಿಲ್ ಮಾಡ್ಬೇಕು ಅಂದ್ರೆ ನಮಗೆ ಬರ್ತಾ ಇರ್ಲಿಲ್ಲ. ಯಾಕೆ ಅಂದ್ರೆ ತಾಂತ್ರಿಕ ಜ್ಞಾನ ನಮ್ಮಲ್ಲಿ ಇರ್ಲಿಲ್ಲ. ಅಕ್ಷರ ಜ್ಞಾನ ಒಂದಿತ್ತು, ಅದ್ರ ಜೊತೆ ತಾಂತ್ರಿಕ ತಾಂತ್ರಿಕ ಜ್ಞಾನ ನಮ್ಮಲ್ಲಿ ಇರ್ಲಿಲ್ಲ. ಈ ತಾಂತ್ರಿಕ ಜ್ಞಾನ ಬೇಕು ಅಂದ್ರೆ ಈಗ ಈಗ ಅವಾಗಿಗೆ ಇವ ಅವಾಗಿಗಿಂತ ಇವಾಗಿನ ನಾವು ಹೋಲಿಕೆ ಮಾಡ್ಕೊಂಡ್ರೆ ಪ್ರತಿಯೊಬ್ಬರ ಕೈಯಲ್ಲೂ ಆಂಡ್ರಾಯ್ಡ್ ಫೋನ್ಗಳು ಇದಾವೆ, ಆನ್ಲೈನ್ ವ್ಯವಸ್ಥೆ ಬಂದಿದೆ. ಸೊ ಹಂಗಾಗಿ ಇವಾಗ ಇಷ್ಟು ಮಟ್ಟಿಗೆ ನಾವು ಅಪ್ಡೇಟ್ ಆಗಿದ್ದೀವಿ. ಇನ್ನ ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಇದೇ ಜನರೇಷನ್ ಇನ್ನೊಂದ್ ಹತ್ತು ವರ್ಷ ಮುಂದೆ ಹೋದ್ರೆ ಇನ್ನು ಯಾವ ತರ ನಾವು ನಮ್ಮ ಜನರೇಷನ್ ಮುಂದುವರಿಯುತ್ತೆ ಅಂದ್ರೆ ಅದು ನಾವು ಊಹೆ ಮಾಡ್ಕೊಳಕ್ಕೂ ಸಾಧ್ಯ ಇಲ್ಲ. ಸೊ ಆ ಜನರೇಷನ್ ಜೊತೆ ನಮ್ಮ ಮಕ್ಳು ಈಗ ಕಾಂಪೀಟ್ ಮಾಡ್ಬೇಕು ಅಂತಂದ್ರೆ, ಅವಾಗ ಕಾಂಪೀಟ್ ಮಾಡ್ಬೇಕು ಅಂದ್ರೆ ಸೊ ನಾವೇನ್ ಮಾಡ್ಬೇಕು, ಇವತ್ತಿಂದಾನೇ ಅವ್ರಿಗೆ ಕಂಪ್ಯೂಟರ್ ಶಿಕ್ಷಣವನ್ನ ಕೊಡ್ತಾ ಇರ್ಬೇಕು. ಅಕ್ಷರ ಜ್ಞಾನದ ಜೊತೆಗೆ ತಾಂತ್ರಿಕ ಜ್ಞಾನವನ್ನ ಕೊಡೋ ಅವಶ್ಯಕತೆ ತುಂಬಾನೇ ಇದೆ ಈಗ. ಸೊ ಹಂಗಾಗಿ ನಾವು ಇಲ್ಲಿ ಬೇಸಿಗೆಯಲ್ಲಿ ಹೆಚ್ಚಿನ ತರಗತಿಯನ್ನ ತಗೊಂಡು ನಾವು ಬೇಸಿಗೆ ರಜೆ ಮುಗೋದ್ ಮುಗಿಯೋದ್ಕಿಂತ ಮುಂಚೆನೆ ಅವ್ರಿಗೆ ಏನು ಪ್ರಾರಂಭಿಕ ಹಂತದಲ್ಲಿ ಯಾವ್ಯಾವ ಕೋರ್ಸ್ಗಳು ಬೇಕು, ಏನೇನ್ ಅವಶ್ಯಕತೆ ಇರುತ್ತೆ ಅದ್ರ ತಕ್ಕನಾಗಿ ನಾವಿಲ್ಲಿ ಶೆಡ್ಯೂಲ್ ನ ರೆಡಿ ಮಾಡ್ಕೊಂಡು ಮಕ್ಕಳಿಗೆ ಕಡಿಮೆ ಸಮಯದಲ್ಲಿ ಹೆಚ್ಚಿನ ಶಿಕ್ಷಣವನ್ನ ಕೊಡೋದಕ್ಕೆ ಹೆಚ್ಚಿನ ಕಂಪ್ಯೂಟರ್ ಶಿಕ್ಷಣವನ್ನ ಕೊಡೋದಕ್ಕೆ ಎಲ್ಲಾ ವ್ಯವಸ್ಥೆಯನ್ನ ಮಾಡ್ಕೊಂಡಿದೀವಿ. ಸ್ಥಳೀಯವಾಗಿ ಮತ್ತೆ ಅಕ್ಕಪಕ್ಕ ಹಳ್ಳಿಯ ಮಕ್ಕಳು, ಹೆಣ್ಮಕ್ಳು ಸಮೇತ ಬಂದು ಇಲ್ಲಿ ಕಂಪ್ಯೂಟರ್ ಶಿಕ್ಷಣವನ್ನ ಪಡಿಬೋದು. ಇನ್ನೊಂದೇನಂದ್ರೆ, ಬರೀ ಹೆಣ್ಮಕ್ಳೇ ಬಂದ್ ಸೇರ್ಬೇಕು ಅಥವಾ ಹೆಣ್ಮಕ್ಳೇ ಹೇಳ್ಕೊಡ್ತಾರೆ ಅನ್ನೋ ಅಂಜ ಅಂಜಿಕೆ ಯಾರಿಗೂ ಬೇಡ. ಹೆಣ್ಮಕ್ಳು ಗಂಡ್ಮಕ್ಳು ಇಬ್ರಿಗೂ ನಾವಿಲ್ಲಿ ಶಿಕ್ಷಣವನ್ನ ಕೊಡ್ತಾ ಇದ್ದೀವಿ. ಕಡಿಮೆ ಸಮಯದಲ್ಲಿ ಹೆಚ್ಚಿನ ಶಿಕ್ಷಣವನ್ನ ಕೊಡೋದಕ್ಕೆ ನಾವು ಹೆಚ್ಚಿನ ಆದ್ಯತೆಯನ್ನ ಕೊಡ್ತಾ ಇದ್ದೀವಿ. ಬೇಗ ಬೇಗ ಕಲ್ತ್ಕೊಂಡು, ಕಡಿಮೆ ಸಮಯದಲ್ಲಿ ಹೆಚ್ಚಿನದಾಗಿ ಕಲ್ತ್ಕೊಂಡು ಅವರು ಮುಂದಿನ ತರಗತಿಗಳಲ್ಲಿ ಏನು ಈಗ S S L C pass ಆಗಿರುವಂತ ಮಕ್ಕಳು ಪಿ ಯು ಸಿ ಕಾಲೇಜ್ಗಳು ಸ್ಟಾರ್ಟ್ ಆಗೋದ್ಕಿಂತ ಮುಂಚೆನೆ ಅವರ ಪ್ರಾರಂಭಿಕ ಹಂತದ ಏನ್ ಕೋರ್ಸ್ಗಳಿದಾವೆ ಅದನ್ನ ಕಂಪ್ಲೀಟ್ ಮಾಡ್ಕೋಬಹುದು. ಮತ್ತೆ ಮಕ್ಕಳು ಮನೇಲಿ ಕೂತ್ಕೊಂಡು ಸುಮ್ನೆ ಟೈಮ್ ಪಾಸ್ ಮಾಡ್ತಾ ಇರ್ತಾರೆ, ಸುಮ್ನೆ ಮೊಬೈಲ್ ಅದು ಇದು ಅಡಿಕ್ಟ್ ಆಗಿರ್ತಾರೆ. ಸೊ ಬಂದು ಇಲ್ಲಿ ಕಲ್ತ್ಕೊಂಡ್ರೆ ಅವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅನ್ನೋದು ನಮ್ಮ ಆದ್ಯತೆ ಅಷ್ಟೇ. Address A M S computers, Dargah circle, Sira town.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಿಸ್ಬಾ ಕೌಸರ್. ನಾನು ಫಸ್ಟ್ ಇಯರ್ ಪ್ಯಾರಾಮೆಡಿಕಲ್ ಓದ್ತಾ ಇದ್ದೀನಿ. ನನಗೆ ಕಂಪ್ಯೂಟರ್ ಕೋರ್ಸ್ ಮಾಡೋಕ್ಕೆ ತುಂಬ ಇಷ್ಟ ತುಂಬ ಇಷ್ಟ ಇತ್ತು. ಅದಕ್ಕೋಸ್ಕರ ನನಗೆ ಗೊತ್ತಾಯಿತು ಇಲ್ಲಿ A M S computer centre open ಐತಂತ. ಅದಕ್ಕೋಸ್ಕರ ನಾನು ಇಲ್ಲಿ ಇಲ್ಲಿ ಬಂದು ಜಾಯಿನ್ ಆಗಿದ್ದೆ. ಆಮೇಲೆ ನಾನು basic basic plus office management ಎಲ್ಲ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ನಾನು ಇದು ಟ್ಯಾಲಿ ಜಾಯಿನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇವಾಗ ಜಾಯಿನ್ ಆಗ್ತಾ ಇದ್ದೀನಿ. ಇಲ್ಲಿ ತುಂಬ ತುಂಬ ಚೆನ್ನಾಗಿ ಟೀಚ್ ಮಾಡ್ತಿದ್ರು. ನನಗೆ ತುಂಬ ಯೂಸ್ಫುಲ್ ಆಯಿತು. ಕಾಲೇಜಿಗೆ ಎಜುಕೇಷನ್ನು ಮಾಡಿಕೊಂಡು ಇದನ್ನು ಇದನ್ನು ಕೋರ್ಸ್ ಮಾಡ್ಕೊತಾ ಇದ್ದೀನಿ. ಅದಕ್ಕೋಸ್ಕರ ನಮ್ಮ ಮೋಸಿನಾ ಮ್ಯಾಮ್ ಮತ್ತು ಆಯಿಷಾ ಮ್ಯಾಮಿಗೆ ತುಂಬ thanks.
Madam, ಗೃಹಿಣಿಯಾಗಿ ಕಂಪ್ಯೂಟರ್ ಸೆಂಟ್ರಲ್ಲಿ ಏನು ಮಾಡ್ತಾ ಇದ್ದೀರಾ?
ನನಗೆ ತುಂಬ ಇಷ್ಟ ಆಯಿತು ಮೊದಲಿಂದನೂ ಕಂಪ್ಯೂಟರ್ ಬೇಸಿಕ್ ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿಬಿಟ್ಟು, ಆಮೇಲೆ ಆಫೀಸ್ ವರ್ಕ್ ಮಾಡಬೇಕು ಹೊರಗಡೆ ಅಂತ ಹೇಳಿಬಿಟ್ಟು ತುಂಬ ಇಷ್ಟ ಆಯಿತು. ಆದ್ದರಿಂದ ನಾನು ಎ ಎಮ್ ಎಸ್ ಕಂಪ್ಯೂಟರ್ ಸೆಂಟ್ರಿಂದ ನಾನು ಎಜುಕೇಷನ್ ತೊಗೊತಾ ಇದ್ದೀನಿ.
ಮದುವೆ ಆಗಿದೆ ಮೇಡಮ್?
ಹೌದು ಸರ್, ಹೌಸ್ ವೈಫ್ ಆಗಿದ್ದೀನಿ, ಮೂರು ಮಕ್ಕಳಿದ್ದಾರೆ ನನಗೆ.
ಮಕ್ಕಳು? ಯಾಕೆ ಈಗ ಇಂಟ್ರೆಸ್ಟ್ ಬಂತು ಮೇಡಮ್?
ಇಲ್ಲ, ಮೊದಲಿಂದನೂ ಎಲ್ಲಾದರೂ ಹೊರಗಡೆ ಜಾಬ್ ಮಾಡಬೇಕು ಅಂತ ಹೇಳಿಬಿಟ್ಟು ತುಂಬ ಆಸೆ ಇತ್ತು. ಆದ್ದರಿಂದ ಇಲ್ಲೇ ಮನೆ ಹತ್ತಿರದಲ್ಲೇ ಕಂಪ್ಯೂಟರ್ ಸೆಂಟರ್ ಓಪನ್ ಆಯ್ತಲ್ಲ, ಆದರೆ ನನಗೆ ನನಗೆ ತುಂಬ ತುಂಬಾ ಹೆಲ್ಪ್ ಆಯಿತು ಸರ್. ಅಟ್ಲೀಸ್ಟ್ ನಾನು ಹೊರಗಡೆ ಕೆಲಸ ಮಾಡಲಿಲ್ಲ ಅಂತ ಹೇಳಿದ್ರು ನನ್ನ ಮೂರು ಮಕ್ಕಳಿಗೆ ನಾನು ಎಜುಕೇಷನ್ ಕೊಡ್ತಾ ಈ ದೇಶ, ನಮ್ಮ ದೇಶ ಎಷ್ಟು ಮುಂದುವರಿತಾ ಇದೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಿದೆಯಲ್ಲ, ಅದಕ್ಕೆ ಎಜುಕೇಷನ್ ಕೊಡಬೇಕು ಅಂತಲೇ ಇಲ್ಲಿ ಬಂದು ನಾನು ಎಜುಕೇಷನ್ ತೊಗೊತಾ ಇದ್ದೀನಿ ಸರ್.
ಹೇಗಿದೆ ಇಲ್ಲಿ ಸ್ಟಾಫು ಮತ್ತು ಮೇಡಮ್?
ತುಂಬ ತುಂಬ ಚೆನ್ನಾಗಿದೆ ಸರ್. ಆಯಿಷಾ ಮೇಡಮ್ ಮತ್ತು ಮೊಹಸಿನಾ ಮೇಡಮ್ ನಮಗೆ ಟೀಚ್ ಮಾಡ್ತಾ ಇದ್ದಾರಲ್ಲ, ತುಂಬ ಇದರಿಂದ ತುಂಬ ಕ್ಯೂರಿಯಾಸಿಟಿಯಿಂದ ಕೇಳ್ತೀವಿ ಮತ್ತು ಎಜುಕೇಷನು ತುಂಬ ಚೆನ್ನಾಗಿದೆ. ಮನೆ ಹತ್ರ ಇರೋದ್ರಿಂದ ನಮಗೆ ತುಂಬ ತುಂಬಾ ತುಂಬಾ ಹೆಲ್ಪ್ ಆಯಿತು ಸರ್.
ಎಲ್ಲಿ ಮೇಡಮ್ ಅಡ್ರೆಸ್ ಇದು?
ಎ ಎಮ್ ಎಸ್ ಇದು ದರ್ಗಾ ಸರ್ಕಲ್ಲು, ಸಾಯಿ ಹೋಟ್ಲ್ ಹಿಂಭಾಗ, back side A M S computers ಅಂತ ಹೇಳ್ಬಿಟ್ಟು ಸರ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗೌಸಿಯಾ ತಬಸ್ಸುಮ್. ನನ್ನ ಎಜುಕೇಷನ್ ಎಸ್ ಎಲ್ ಸಿ ಆಗಿ ನನ್ನ ಮದುವೆ ಆಗಿ ಹನ್ನೊಂದು ವರ್ಷ ಆಯಿತು. ನನಗೆ ಮೂರು ಮಕ್ಕಳು. ನನಗೆ ಕಂಪ್ಯೂಟರ್ಸ್ ಮಾಡಬೇಕು ಅಂತ ತುಂಬ ಆಸಕ್ತಿ ಇತ್ತು. ಕಾರಣದಿಂದ ನನಗೆ ಮದುವೆ ಆಗಿಬಿಟ್ಟು, ಆ ಕಾರಣದಿಂದ ನನ್ನ ಹನ್ನೊಂದು ವರ್ಷ ಆದಮೇಲೆ ಇನ್ನೂ ಆಸಕ್ತಿ ಬಂತು, ಸಿಗ್ ಮಾಡಬೇಕು ಅಂತ, ಕಲಿಬೇಕು ಅಂತ. ಅದಕ್ಕಾಗಿ ನಮ್ಮ ಏರಿಯಾದಲ್ಲಿ A M H S computer center open ಆಯಿತು. ಇಲ್ಲಿ ಬಂದು ನಾನು ಐಶಾ ಮ್ಯಾಮ್ ಮತ್ತು ಮೊಹಸಿನಾ ಮ್ಯಾಮ್ ಹತ್ರ ಸೇರಿಕೊಂಡು ಬೇಸಿಕ್ ಮತ್ತು ಟ್ಯಾಲಿ ಕೋರ್ಸ್ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಇದಕ್ಕಾಗಿ ನನ್ನ ಮಕ್ಕಳಿಗೆ ಮುಂದೆ ಫ್ಯೂಚರ್ನಲ್ಲಿ ಕಂಪ್ಯೂಟರ್ ನಾಲೆಜ್ ಕಲಿಸಬೇಕು ಅಂತ ಆಸಕ್ತಿ ಇದೆ. ಆ ಕಾರಣದಿಂದ ಇಲ್ಲಿ A M H S computer ಸೆಂಟರ್ನಲ್ಲಿ ಕೋಚಿಂಗ್ ಮಾಡ್ತಾ ಇದ್ದೀನಿ. ನಮಸ್ಕಾರ.
Thank you for A M S Computer Center.